ಇನ್ನು ಬಿಹಾರದ ರಾಜಕಾರಣ ಆಗಾಗ ಒಂದಷ್ಟು ಹೈಡ್ರಾಮಾಗೆ ಕಾರಣವಾಗ್ತಾ ಇರುತ್ತೆ. ಈಗ ಮತ್ತೊಂದು ಎಪಿಸೋಡ್ ಆರಂಭ ಆಗಿದೆ. ಸೊ ಬಿಹಾರ ರಾಜ್ಯ ರಾಜಕಾರಣದಲ್ಲಿ ಕ್ಷಿಪ್ರ ಬೆಳವಣಿಗೆ ಆಗಿದೆ. ನಿತೀಶ್ ಕುಮಾರ್ ಈಗ NDA ಸೇರೋದಕ್ಕೆ ಮುಂದಾಗಿದ್ದಾರೆ ಅನ್ನೋದು ದಿಢೀರ್ ಬೆಳವಣಿಗೆಯಿಂದ ಹತಾಶರಾಗಿರುವಂತಹ ಲಾಲು ಇತ್ತೀಚೆಗೆ ನಿತೀಶ್ ಕುಮಾರ್ ಅವರಿಗೆ ಸಂಚಾಲಕರು ಅನ್ನೋ ಒಂದು ಜವಾಬ್ದಾರಿನ ಕೊಡುವಂತಹ ಸಂದರ್ಭದಲ್ಲೂ ಕೂಡ ಅವ್ರು ಬೇಡ ಅಂತ ಹೇಳಿದರು. ಆಗಲೇ ಒಂದಷ್ಟು ಸೂಚನೆ ಸಿಕ್ಕಿತ್ತು INDIA ಮೈತ್ರಿಕೂಟದಲ್ಲಿ. ಆದರೆ ಈಗ RJD ಮುಖ್ಯಸ್ಥ ಲಾಲು ಕರೆ ಮಾಡಿದ್ರು ಕೂಡ ಅವರು ಸ್ವೀಕಾರ ಮಾಡ್ತಿಲ್ಲ. ಆ ಮೂಲಕ ಸರ್ಕಾರ ಪತನವಾಗಿ ಈಗ ಬಿಜೆಪಿಯ ಜೊತೆಗೆ ಕೈ ಜೋಡಿಸೋದಕ್ಕೆ ಕ್ಷಣಗಣನೆ ಶುರುವಾಗಿರೋ ಆಗಿದೆ. ಮಧ್ಯಾಹ್ನ 1 ಗಂಟೆಗೆ RJDಯ ಮೀಟಿಂಗ್ ಕೂಡ ಇದೆ. ಲಾಲು ಪ್ರಸಾದ್ ಯಾದವ್ ಅವರ ಕರೆಯನ್ನ ನಿತೀಶ್ ಕುಮಾರ್ ಅವರು ಸ್ವೀಕರಿಸ್ತಾ ಇಲ್ಲ. ಬಿಹಾರ ರಾಜಧಾನಿ ಪಾಟ್ನಾದಲ್ಲಿ ಇವತ್ತು RJD ಸಭೆಯನ್ನ ಕರೆದಿದೆ. ಸೊ ಹಾಗಾಗಿ ಮತ್ತೊಂದು ಜಂಪಿಂಗ್ ಎಪಿಸೋಡ್ಗೆ ಈಗ ಸಾಕ್ಷಿ ಆಗ್ತಿರೋ ಹಾಗಿದೆ.
ಇದರ ಪೂರ್ವಭಾವಿಯಾಗಿ ನಡೆದಂಥ ಸಭೆ, ಆ ಸಭೆಯಲ್ಲಿ ತುಂಬ ಸ್ಪಷ್ಟವಾದಂಥ ಸಂದೇಶ ರವಾನಿಸಿದರು ನಿತೀಶ್ ಕುಮಾರ್. ನಿತೀಶ್ ಕುಮಾರ್ ಇದರಲ್ಲಿ ಹಾಜರಾಗಿದ್ದರು. ಚಹಾಕೂಟ, ಅದು ಸೌಹಾರ್ದ ಚಹಾಕೂಟ. ಅದರಲ್ಲಿ ಅಪ್ಪಿ ತಪ್ಪಿ ಲಾಲು ಮಕ್ಕಳು ಬಂದಿರಲಿಲ್ಲ, ತೇಜಸ್ವಿ ಬಂದಿರಲಿಲ್ಲ ಅಪ್ಪಿ ತಪ್ಪಿ. ಸೊ ಇದು ಸಂಗತಿ. ಅಂದರೆ ಎಲ್ಲ ಒಂದು ಕಡೆಗೆ ಮತ್ತೊಂದು ಸಾರಿ ಇವರು NDA ಕೈ ಹಿಡಿಲಿಕ್ಕೆ ಎಲ್ಲ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದಾರೆ. ಬಹುಶಃ ಏನು ಅಂದರೆ
ನಾಗರಾಜ್ ಮೀನು ಕೋಳಿ ಸಾಕಣೆಯಲ್ಲಿ ವರ್ಷಕ್ಕೆ 20 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಇವತ್ತೇ ರಾಜೀನಾಮೆ ಕೊಟ್ಟು ನಾಳೆನೇ ಮತ್ತೆ ಮುಖ್ಯಮಂತ್ರಿಯಾಗಿ ಪ್ರಮಾಣವಚನ ಸ್ವೀಕಾರ ಮಾಡಬೇಕು ಅನ್ನೋದಕ್ಕೂ ಕೂಡ ವ್ಯವಸ್ಥೆಗಳು ಆಗ್ತಾ ಇದೆ ಅಂತ. ಬನ್ನಿ, ನಮ್ಮ ಪ್ರತಿನಿಧಿ ಹರೀಶ್ ಈಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಹರೀಶ್, ಯಾರಾದರೂ ಈ ಜಂಪಿಂಗ್ ಸ್ಟಾರ್ಗಳು ಯಾರಾದರೂ ಇದ್ದಾರೆ ಅಂತಂದರೆ ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂತಂದರೆ ನಿತೀಶ್ ಕುಮಾರ್. ನಿತೀಶ್ ಕುಮಾರ್ ಅವ್ರನ್ನ ನಾವು ಭಾಳ ಎತ್ತರದಲ್ಲಿ ನೋಡ್ತಾ ಇದ್ವಿ. ಅವರು ರೈಲ್ವೆ ಮಿನಿಸ್ಟರ್ ಆದಂಥ ಸಂದರ್ಭದಲ್ಲಿ ಮುಂದೆ ಪ್ರಧಾನಿ ಆಗಲಿಕ್ಕೆ ಯೋಗ್ಯತೆ ಇರುವಂಥ ವ್ಯಕ್ತಿ ಕಣಪ್ಪ ಅಂತ ನೋಡ್ತಾ ಇದ್ವಿ ನಾವು. ಆದರೆ ನಿತೀಶ್ ಕುಮಾರ್ ಬಣ್ಣ ಯಾವ ರೀತಿ ಬಯಲಾಗ್ತಾ ಬಂತು ಬಯಲಾಗ್ತಾ ಬಂತು ಅಂದರೆ ಅವ್ರು ಯಾರ ಜೊತೆಗೆ ಇರ್ತಾರೋ, ಯಾರ ಜೊತೆಗೆ ಹೋಗ್ತಾರೋ, ಯಾರ ಜೊತೆ ಜಗಳ ಮಾಡ್ತಾರೋ, ಮತ್ತು ಯಾರ ಕಡೆಗೆ ಬರ್ತಾರೋ. ಈಗ ನೋಡಿ, ನಿನ್ನೆ ಮೊನ್ನೆ ಕೈ ಹಿಡಿದು ಜೊತೆಗೆ ಹೋದರು ಈ ಲಾಲು ಮಕ್ಕಳ ಜೊತೆಗೆ, ಈಗ ಮತ್ತೆ ಅವರ ಸಹವಾಸ ಬೇಡವಾಗಿದೆ. ಅಂತೂ ಏನು ಅಂತಂದರೆ ನೋ ಡೌಟ್ ಇವರು ರಾಜಕೀಯದಲ್ಲಿ ನಿಪುಣ, ಆದರೆ ಸಿದ್ಧಾಂತವನ್ನು ಜಾರಿ ಮಾಡಿಕೊಳ್ಳುವಂಥ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮಹಾ ಜಿಪುಣ ಅನ್ನೋದನ್ನು ಮತ್ತೊಮ್ಮೆ ಸಾಬೀತುಪಡಿಸಿದ್ದಾರೆ. ಏನು ನಡೀತಾ ಇದೆ ಬಿಹಾರದ ರಾಜಕಾರಣದಲ್ಲಿ?
ಹೌದು ರಂಗನಾಥ್, ನಾವು ಅವ್ರನ್ನ ಜಂಪಿಂಗ್ ಸ್ಟಾರ್ ಅಂತ ಕರಿತೀವಿ, ಆದ್ರೆ ಬಿಹಾರದಲ್ಲಿ ಅವ್ರನ್ನ ಪಲ್ಟು ರಾಮ್ ಅಂತ ಕರೀತಾರೆ. ಯಾವಾಗ ಎಲ್ಲಿ ಬೇಕಾದ್ರೂ ಪಲ್ಟಿ ಹೊಡಿತಾರೆ ಅನ್ನೋ ನಿಟ್ಟಿನಲ್ಲಿ ಅವ್ರನ್ನ ಪಲ್ಟು ರಾಮ್ ಅಂತ ಕರೀತಾರೆ. ಈ ಹಿಂದೆ ಬಿಜೆಪಿ ಅವರು ನಿತೀಶ್ ಕುಮಾರ್ ಅವ್ರನ್ನ ಪಲ್ಟು ರಾಮ್ ಅಂತ ಕರೆದಿದ್ರು. ಅಂದ್ರೆ ಯಾವಾಗ ಅವರು RJD ಜೊತೆ ಕೈ ಜೋಡಿಸಿದ್ರು, ಬಿಜೆಪಿನ ಬಿಟ್ಟು RJD ಜೊತೆ ಕೈ ಜೋಡಿಸಿದ್ರು, ಅವಾಗ ಬಿಜೆಪಿ ಅವರು ಪಲ್ಟು ರಾಮ್ ಅಂತ ಕರೆದಿದ್ರು. ಈಗ RJDಯನ್ನ ಬಿಟ್ಟು ಮತ್ತೆ ಬಿಜೆಪಿ ಜೊತೆ ಬರ್ತಾ ಇದ್ದಾರೆ. ಇದು ಒಂದೆರಡು ಸರಿ ಅಲ್ಲ, ಒಂದ್ ಎರಡು ಮೂರು ಸಲ ಹೀಗೆ ಆಗಿದೆ. ಈಗ ಬಿಜೆಪಿ ಅವ್ರಿಗೂ ಕೂಡ ಅನ್ಸಿದೆ ನಾವು ಹೇಗೆ ಅವ್ರನ್ನ ನಂಬಬೇಕು ಅನ್ನುವಂತಹ ನಿಟ್ಟಿನಲ್ಲಿ. ಅದಕ್ಕಾಗಿ ಕೆಲವು ನಾಯಕರುಗಳು ಹೇಳ್ತಾ ಇದ್ದಾರೆ, ನಿತೀಶ್ ಕುಮಾರ್ ಅವ್ರನ್ನ ನಂಬೋದು ಬೇಡ ಈ ಸತಿ, ಆದಷ್ಟು ಬೇಗ ಅವ್ರನ್ನ ಅವ್ರನ್ನ ನಂಬೋದು ಬೇಡ, ಕಾದು ನೋಡೋಣ, ಅವರಿಗೆ ಒಂದಷ್ಟು ಷರತ್ತುಗಳನ್ನ ವಿಧಿಸೋಣ, ಏಕಾಏಕಿ ಅವ್ರನ್ನ ಹೀಗೆ ಮತ್ತೆ ಅವ್ರನ್ನ ಕರ್ಕೊಂಡು ಬಂದು ಮತ್ತೆ ಮುಖ್ಯಮಂತ್ರಿ ಮಾಡಿದ್ರೆ ನಮಗೆ ಲೋಕಸಭಾ ಇದರಲ್ಲಿ ಹಿನ್ನಡೆ ಆಗುತ್ತೆ. ಈಗ ಅವರಿಗೆ ಆಂಟಿ ಇನ್ಕಂಬೆನ್ಸಿ ಅವ್ರಿಗಿದೆ, ಆಂಟಿ ಇನ್ಕಂಬೆನ್ಸಿ ಅವ್ರಿಗೆ ಇರೋದ್ರಿಂದ ಆ ಒಂದು ನೇರ ಎಫೆಕ್ಟ್ ಬಿಜೆಪಿ ಮೇಲೆ ಆಗುತ್ತೆ, ಲೋಕಸಭೆ ಚುನಾವಣೆ ಮೇಲೆ ಆಗುತ್ತೆ. ಹಾಗಾಗಿ ನಿತೀಶ್ ಕುಮಾರ್ ಅವರ ವಿಚಾರದಲ್ಲಿ ಆತುರ ಬೇಡ ಅನ್ನುವಂಥ ನಿಟ್ಟಿನಲ್ಲಿ ಕೆಲವೊಂದಿಷ್ಟು ಬಿಜೆಪಿಯ ನಾಯಕರುಗಳೇ ಈ ತರದ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಆದ್ರೆ ಲೋಕಸಭೆ ಚುನಾವಣೆಗೆ ನಿತೀಶ್ ಅವರು ಬಂದ್ರೆ ಸಹಕಾರಿಯಾಗುತ್ತೆ ಬಿಜೆಪಿಗೆ, ಅತ್ಯಂತ ಹೆಚ್ಚಿನ ಸ್ಥಾನಗಳನ್ನು ಕೂಡ ಗೆಲ್ಬಹುದು ಅನ್ನುವಂತಹ ಅಭಿಪ್ರಾಯವನ್ನು ಕೂಡ ಕೆಲವರು ವ್ಯಕ್ತಪಡಿಸ್ತಾ ಇದ್ದಾರೆ. ಹೀಗಾಗಿ ಇವತ್ತು ಮೂರು ಪಕ್ಷಗಳು ಸಭೆಯನ್ನು ನಡೆಸ್ತಾ ಇರುವಂತಹದ್ದು. ನಾಳೆ JDU ಸಭೆ ಇದೆ, ಇವತ್ತು RJD ಮತ್ತೆ ಬಿಜೆಪಿ ಸಭೆ ಇದೆ. RJD ಕೂಡ ಹೇಗಾದ್ರೂ ಮಾಡಿ ಸರ್ಕಾರವನ್ನು ಉಳಿಸ್ಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಲಾಲೂ ಪ್ರಸಾದ್ ಯಾದವ್ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಜಿತಿನ್ ಮಾಂಜಿ ಏನಿದ್ದಾರೆ ಅವರ ಪುತ್ರನಿಗೆ DCM ಆಗಿ ನೀವು ನಿಮ್ಮಲ್ಲಿರ್ತಕ್ಕಂಥ 4 ಶಾಸಕರನ್ನ ನಮ್ಮ ಜೊತೆ ಕೈ ಜೋಡಿಸೋದಕ್ಕೆ ಹೇಳಿ ಅನ್ನುವಂಥದ್ದನ್ನು ಕೂಡ ಹೇಳಿದ್ದಾರೆ. ಆದ್ರೆ ಅವರಿನ್ನು ಯಾವುದೇ ನಿರ್ಧಾರ ತೆಗೆದುಕೊಂಡಿಲ್ಲ. ಇನ್ನು ಮುಖ್ಯವಾಗಿ ಬಿಜೆಪಿ ಕೂಡ ಇವತ್ತು ಮಹತ್ವದ ಸಭೆ ನಡೆಸ್ತಾ ಇದೆ. ಈಗ ಭಿನ್ನ ಅಭಿಪ್ರಾಯಗಳೇನಿದಾವೆ ನಿತೀಶ್ ಕುಮಾರ್ ಅವರ ಮೇಲೆ, ಬಿಜೆಪಿ ನಾಯಕರ ಮೇಲೆ ಇರ್ತಕ್ಕಂಥ ಭಿನ್ನ ಅಭಿಪ್ರಾಯ ಏನಿದೆ ಆ ವಿಚಾರ ಬಗ್ಗೆ ಚರ್ಚೆ ಆಗುತ್ತೆ. ನಿತೀಶ್ ಕುಮಾರ್ ಅವ್ರನ್ನ ಮತ್ತೆ ಸೇರಿಸ್ಕೋಬೇಕಾ ಬಿಜೆಪಿಗೆ ಬೇಡವಾ, ಒಂದ್ ವೇಳೆ JDU ಜೊತೆ ಕೈ ಜೋಡಿಸಿದ್ದೆ ಆದ್ರೆ ಲೋಕಸಭಾ ಚುನಾವಣೆಯಲ್ಲಿ ಹೇಗಾಗ್ಬೋದು, ಮುಂದೆ ಈ ವಿಧಾನಸಭೆಯನ್ನ ವಿಸರ್ಜಿಸಿ ಏನಾದ್ರೂ ಚುನಾವಣೆಗೆ ಹೋಗ್ಬೋದಾ ಅನ್ನುವಂಥ ಸಾಕಷ್ಟು ಬೇರೆ ಬೇರೆ ತರದ ಚರ್ಚೆಗಳು ನಡೀತಾ ಇದೆ. ಆದ್ರೆ ವಿಧಾನಸಭೆಯನ್ನ ವಿಸರ್ಜಿಸಿ ಚುನಾವಣೆ ಎದುರಿಸೋದು ಲೋಕಸಭೆ ಜೊತೆಗೆ ಅದು ಬಿಜೆಪಿಗೆ ಇಷ್ಟ ಇಲ್ಲ. ಯಾಕಂತಂದ್ರೆ ಹಾಗೆ ಲೋಕಸಭೆ ವಿಧಾನಸಭೆ ಒಟ್ಟಿಗೆ ಹೋಯ್ತು ಅಂತಂದ್ರೆ ಅಲ್ಲಿ ಲೋಕಸಭೆ ವಿಧಾನಸಭೆ ಸ್ಥಳೀಯ ಪಕ್ಷ ಹಾಗೂ ಬಿಜೆಪಿಗೆ ಲೋಕಸಭೆಗೆ ವೋಟ್ ಕೊಡುವಂತದ್ದು ಈ ತರ ಬೇರೆ ಆಗುತ್ತೆ, ನಾವು ರಾಜ್ಯವನ್ನ ಕಳ್ಕೊಳ್ಬೇಕಾಗತ್ತೆ. ಹಾಗಾಗಿ ನಿತೀಶ್ ಕುಮಾರ್ ಅವ್ರ ಜೊತೆ ಸರ್ಕಾರ ರಚನೆ ಮಾಡೋದೇ ಸೂಕ್ತ ಅನ್ನುವಂಥ ನಿಟ್ಟಿನಲ್ಲಿ ಕೂಡ ಚರ್ಚೆಗಳು ವ್ಯಕ್ತ ಆಗ್ತಿದೆ. ಈ ಕಡೆ ಒಂದ್ ಕಡೆ RJD ತನ್ನ ಸರ್ಕಾರನ ಉಳಿಸ್ಕೊಳ್ಬೇಕು ಅನ್ನುವಂಥ ಪ್ರಯತ್ನ, ಈ ಕಡೆ ಬಿಜೆಪಿ ನಿತೀಶ್ ಕುಮಾರ್ ಅವ್ರನ್ನ ನಂಬೇಕಾ ಬೇಡವಾ, ಮತ್ತೆ ನಿತೀಶ್ ಕುಮಾರ್ ಅವ್ರನ್ನ ನಂಬಿ ಅವ್ರ ಜೊತೆ ಸರ್ಕಾರ ಮಾಡಿದ್ದೆ ಆದ್ರೆ ಅದು ಷರತ್ತುಗಳು ಯಾವ ರೀತಿ ಇರಬೇಕು, ಹೀಗೆ ಸಾಕಷ್ಟು ಚರ್ಚೆಗಳು ನಡೀತಾ ಇದೆ.
ಎಸ್,
ನಾಳೆಯ ವೇಳೆಗೆ ನಿತೀಶ್ ಕುಮಾರ್ ಅವರ ನಿರ್ಧಾರ ಏನಾಗುತ್ತೆ ಅನ್ನುವಂಥದ್ದು ಹೊರಬೀಳುತ್ತೆ. ನಾಳೆ ಸಂಜೆ ರಾಜ್ಯಪಾಲರನ್ನ ನಿತೀಶ್ ಕುಮಾರ್ ಭೇಟಿಯಾಗುವಂತಹ ಸಾಧ್ಯತೆ ಇದೆ ಶಾಸಕಾಂಗ ಪಕ್ಷದ ಸಭೆಯ ಬಳಿಕ. ರಂಗನಾಥ್.
ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ.